ಇನ್ನು haveri ಟಿಕೆಟ್ ಜಟಾಪಟಿ. ನೂರಕ್ಕೆ ನೂರರಷ್ಟು haveri ಟಿಕೆಟ್ ನನಗೆ ಸಿಗುತ್ತೆ. ಈ ಬಾರಿ ನಮಗೆ ಯಾವುದೇ ಕಾರಣಕ್ಕೂ ಅನ್ಯಾಯವಾಗಲ್ಲ. haveriಯಲ್ಲಿ ಈಶ್ವರಪ್ಪನವರ ಪುತ್ರ ಕಾಂತೇಶ್ ಅವರ ಹೇಳಿಕೆ ಇದು. haveri Gadag Lok Sabha ಟಿಕೆಟ್ಗಾಗಿ ಭಾರೀ ಪೈಪೋಟಿ ನಡೀತಾ ಇದೆ ಬಿಜೆಪಿಯಲ್ಲಿ. ಈ ಬಾರಿ ನಮಗೆ ಯಾವುದೇ ರೀತಿಯಾದಂಥ ಅನ್ಯಾಯ ಆಗೋದಿಲ್ಲ, ಈ ಬಾರಿ ಟಿಕೆಟ್ ನನಗೆ ಸಿಗುತ್ತೆ ಅಂತ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ ಈಶ್ವರಪ್ಪನವರ ಪುತ್ರ ಕಾಂತೇಶ್. ನೂರಕ್ಕೆ ನೂರರಷ್ಟು haveri ಟಿಕೆಟ್ ನನಗೆ ಸಿಗುತ್ತೆ. ಯಡಿಯೂರಪ್ಪ ಕರೆ ಮಾಡಿ ಟಿಕೆಟ್ ಕೊಡಿಸುವ ಭರವಸೆ ನೀಡಿದ್ದಾರೆ. ಅಮಿತ್ ಶಾ ಕೂಡ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ ಅಂತ ಕಾಂತೇಶ್ ಹೇಳಿಕೆ ಕೊಟ್ಟಿದ್ದಾರೆ.
ಆಶೀರ್ವಾದದಿಂದ ಖಂಡಿತವಾಗಿಯೂ ಈ ಬಾರಿ ನನಗೆ haveri ಲೋಕಸಭಾ ಕ್ಷೇತ್ರದಿಂದ ಟಿಕೆಟಿನ ನಿರೀಕ್ಷೆ ನನಗಿದೆ.
ಸರ್, ಸಿಗದೆ ಹೋದ್ರೆ
ಸಿಗದೆ ಹೋದ್ರೆ ಅಂತ ಪ್ರಶ್ನೆನೇ ಬರಲ್ಲ. ಯಾವುದೇ ಕಾರಣಕ್ಕೂ ಆ ಪ್ರಶ್ನೆ ಉದ್ಭವ ಆಗಲ್ಲ. ನೂರಕ್ಕೆ ನೂರು ವಿಶ್ವಾಸ ಇದೆ. ನಿನ್ನೆ ನಮ್ಮೆಲ್ಲರೂ ಕೂಡ ಹಿರಿಯರಂತ ಯಡಿಯೂರಪ್ಪನವರು ಕೂಡ ಸಂಪೂರ್ಣವಾಗಿ ನಮಗೆ ಆಶೀರ್ವಾದ ಮಾಡಿದ್ದಾರೆ. ನೂರಕ್ಕೆ ನೂರು ವಿಶ್ವಾಸ ಇದೆ. ಈ ಬಾರಿ ನನಗೆ ಯಾವುದೇ ಕಾರಣಕ್ಕೂ ಕೂಡ ಅನ್ಯಾಯ ಆಗಲ್ಲ ಅಂತ ವಿಶ್ವಾಸ ನನ್ನಲ್ಲಿ ಇದೆ. ಗುರು ಹಿರಿಯರ ಆಶೀರ್ವಾದದಿಂದ ಖಂಡಿತವಾಗಿಯೂ ಈ ಬಾರಿ ನನಗೆ haveri ಲೋಕಸಭಾ ಕ್ಷೇತ್ರದಿಂದ ಟಿಕೆಟಿನ ನಿರೀಕ್ಷೆ ನನಗಿದೆ.
ಸರ್, ಸಿಗದೆ ಹೋದ್ರೆ
ಸಿಗದೆ ಹೋದ್ರೆ ಅಂತ ಪ್ರಶ್ನೆನೇ ಬರಲ್ಲ.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.